ಎಲ್ಲ ರಾದ್ಧಾಂತಕ್ಕೆ ಕಾರಣವಾಗಿರುವ ಅಸಲಿ ಗಲಾಟೆ ನಡೆದದ್ದಾದ್ರೂ ಹೇಗೆ? ಮದ್ದೂರು ಇವತ್ತು ಕೊತ ಕೊತ ಕುದಿಲಿಕ್ಕೆ ಕಾರಣವಾದ ಆ ಗಲಾಟೆ ನಡೆದದ್ದು ಹೇಗೆ? ಇದ್ರ ಬಗ್ಗೆ republic kannada ದ ಬಳಿಯಲ್ಲಿ ಇಂಚಿಂಚು ಮಾಹಿತಿ ಇದೆ. ಕಲ್ಲು ತೂರಾಟದ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದ ಬಳಿ. ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆದದ್ದು ಹೇಗೆ? ಎರಡೂ ಕಡೆ ಕೂಡ ವಾದ ಕೇಳೋಕ್ ಸಿಗ್ತಾ ಇದೆ. ಈಗಷ್ಟೇ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ಬಿಟ್ಟು ಹಿಂದೂ ಸಂಘಟನೆಗಳ ಕೈವಾಡ ಕೂಡ ಇರಬಹುದು ಅನ್ನೋ ಅನುಮಾನ ಇದೆ ಅಂತ ಹೇಳಿ. ಹಾಗಾದ್ರೆ ಕಲ್ಲೆಸೆದವ್ರು ಯಾರು ಮೊದಲು? ಅಸಲಿಗೆ ಗಲಾಟೆ ಆಗ್ಲಿಕ್ಕೆ ಕಾರಣವಾಗಿದ್ದೇನು? ಇದರ ಮಾಹಿತಿ republic kannada ಕ್ಕೆ ಲಭ್ಯವಾಗಿದೆ. ನಿನ್ನೆ ರಾತ್ರಿ 8:20 ಸುಮಾರಿಗೆ ವಿಸರ್ಜನೆ ಮೆರವಣಿಗೆ ಆರಂಭ ಆಗಿದೆ. ಮೆರವಣಿಗೆ ವೇಳೆ ಬೀದಿ ದೀಪಗಳನ್ನ ಆರಿಸಿದ್ದಾರಂತೆ ಕಿಡಿಗೇಡಿಗಳು. ಬೀದಿ ದೀಪ ಆರ್ತಾ ಇದ್ದಂತೆ ಏಕಾಏಕಿ ಕಲ್ಲು ತೂರ್ಲಿಕ್ಕೆ ಪ್ರಾರಂಭ ಆಯಿತು. ಒಂದು ಕಲ್ಲು ಗಣೇಶ ಮೂರ್ತಿಗೂ ಕೂಡ ಬಿದ್ದಿದೆ, ಮತ್ತೊಂದು ಕಲ್ಲು ವ್ಯಕ್ತಿ ಮೇಲೆ ಬಿದ್ದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 20ಕ್ಕೂ ಹೆಚ್ಚು ಮಂದಿಯನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಮಸೀದಿ ಬಳಿ ಇರುವ ಸಿಸಿ ಕ್ಯಾಮೆರಾಗಳನ್ನ ಆಧರಿಸಿ ಈ ಬಂಧನ ಪ್ರಕ್ರಿಯೆ ಆಗಿದೆ. ಇಷ್ಟೆಲ್ಲ ಪೊಲೀಸರು ಮಾಡ್ತಿದ್ರು ಕೂಡ ನಮ್ಮ ಗೃಹ ಸಚಿವರಿಗೆ ಅನುಮಾನ. ಪೊಲೀಸರೇನೆ ಅರೆಸ್ಟ್ ಮಾಡಿರುವ ಈ ಸದ್ಯಕ್ಕೆ ಬಂಧನಕ್ಕೆ ಒಳಪಡಿಸಿರುವವರ ಹೆಸರನ್ನ ಬಿಡುಗಡೆ ಮಾಡಿ ಅದರಲ್ಲಿ ಅಷ್ಟೂ ಮಂದಿ ಕೂಡ ಮುಸಲ್ಮಾನರು ಅನ್ನೋದನ್ನ ತೋರಿಸಿದ್ರು ಕೂಡ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹಿಂದೂ ಸಂಘಟನೆಗಳ ಕೈವಾಡದ ಬಗ್ಗೆ ಅನುಮಾನ ಇದೆಯಂತೆ. ನೆನ್ನೆ ಯಾವ ರೀತಿಯಾಗಿ ಘಟನೆ ಆಯ್ತು ಅನ್ನೋದ್ರ ಡೀಟೇಲ್ಸ್ ಅನ್ನ ಗಮನಿಸಿದ್ರಿ. ಅದರ ಪರಿಣಾಮ ಈಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರುವ ದೃಶ್ಯಗಳು. ನಿನ್ನೆ ಆದ ಕಲ್ಲು ತೂರಾಟವನ್ನ ಖಂಡಿಸಿ ಇವತ್ತು ಪ್ರೊಟೆಸ್ಟ್ ಮಾಡಲಿಕ್ಕೆ ಹಿಂದೂಪರ ಸಂಘಟನೆಗಳು ಮುಂದಾದವು. ಆದ್ರೆ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭವಾಗ್ತಾ ಇದ್ದಂತೆ ಲಾಠಿ ಚಾರ್ಜ್ ಮಾಡಿಸಲಾಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳ ಮೇಲೆಲ್ಲ ಪೊಲೀಸರು ಲಾಠಿ ಎತ್ತಿರೋದು ಇದೀಗ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚು ಮಾಡಲಿಕ್ಕೆ ಕಾರಣವಾಗಿದೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಗೃಹ ಸಚಿವರಿಗೆ ಅನುಮಾನ ಇದೆ, ಇಲ್ಲಿ ಹಿಂದೂ ಸಂಘಟನೆಗಳು ಅಥವಾ ಅಲ್ಲಿದ್ದ ಹಿಂದೂಗಳು ನಡೆಸ್ತಿದ್ದ ಗಣೇಶ ಮೆರವಣಿಗೆಯಲ್ಲಿ ಹಿಂದೂ ಸಂಘಟನೆಗಳದ್ದೇ ಕೈವಾಡ ಇರಬಹುದು ಅಂತ ಹೇಳಿ. ಆದ್ರೆ ಘಟನೆ ಹೇಗಾಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ republic kannada ಕ್ಕೆ ಲಭ್ಯವಾಗಿರೋದು ವಿವರಿಸ್ತಾ ಹೋಗೋದಾದ್ರೆ.
ಸ್ಮಿತಾ, ಈಗ ಒಂದೇ ಕೋಮಿನ 20 ಜನರನ್ನ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಒಂದೊಮ್ಮೆ ಏನಾದರೂ ಗೃಹ ಸಚಿವರು ಹೇಳಿದ್ದೇ ನಿಜವಾಗಿದ್ರೆ ಒಂದೇ ಕೋಮಿನ 20 ಜನರು ಏನು ಅವ್ರನ್ನ ವಶಕ್ಕೆ ಪಡೆಯುವಂತಹ ಅವಶ್ಯಕತೆ ಇರಲಿಲ್ಲ. ಆದ್ರೆ ಇಲ್ಲಿರುವಂತಹ ಸ್ಥಳೀಯ ಪೊಲೀಸರು ಕೂಡ ಗೊತ್ತಿತ್ತು ಈ ಘಟನೆಯಲ್ಲಿ ಯಾರ ಕೈವಾಡ ಇದೆ ಅಂತ ಹೇಳ್ಬಿಟ್ಟು. ಈ ರಾಮ್ ರಹೀಮ್ ನಗರದಲ್ಲಿ ಗಣೇಶ ಮೂರ್ತಿ ಏನು ಒಂದು ವಿಸರ್ಜನೆ ಮೆರವಣಿಗೆ ಆರಂಭವಾದಂತಹ ನಂತರದಲ್ಲಿ ಅಲ್ಲೊಂದು ಮಸೀದಿ ಇದೆ. ಆ ಮಸೀದಿಯನ್ನು ಕ್ರಾಸ್ ಆಗ್ತಿದ್ದಂಗೆನೆ ಮಸೀದಿ ಪಕ್ಕದಲ್ಲಿದ್ದಂತಹ ಒಂದು ಕರೆಂಟಿನ ಕಂಬದಲ್ಲಿ ಇಡೀ ಆ ಬೀದಿ ದೀಪದ ಸ್ವಿಚ್ ಇತ್ತು. ಆ ಸ್ವಿಚ್ ನ ಏಕಾಏಕಿ ಆಫ್ ಮಾಡ್ತಾರೆ. ಅದು ಕೂಡ ಅಲ್ಲೇ ಇರುವಂತಹ ಮಸೀದಿಯ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಈಗ ಸೆರೆ ಆಗಿರುವಂತದ್ದು. ಜೊತೆಗೆ ಯಾವ ವ್ಯಕ್ತಿ ಇಲ್ಲಿಂದ ಕಲ್ಲು ಬಿಸಾಡಿನೋ ಆತನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಅದು ಕೂಡ ಅನ್ಯ ಕೋಮಿನ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಪೊಲೀಸರು 20 ಜನರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ಆ ಮಸೀದಿಗೆ ಸಂಬಂಧಪಟ್ಟಂತವರನ್ನು ಕೂಡ ಈಗ ದೃಢಪಡ್ತಿರುವಂತದ್ದು. ಇದೆಲ್ಲವೂ ಕೂಡ ಆ ಮಸೀದಿಯ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿದೆ. ನಿನ್ನೆ 8:20 ಸುಮಾರಿಗೆ ಗಣೇಶನ ವಿಸರ್ಜನೆ ಮೆರವಣಿಗೆ ಹೋಗ್ತಿದ್ದಂಗೆನೆ ಆ ಮಸೀದಿ ಪಕ್ಕದಲ್ಲೇ ಇದ್ದಂತಹ ಒಂದು ಕರೆಂಟ್ ಪೋಲಿನ ಸ್ವಿಚ್ ಅನ್ನು ಆಫ್ ಮಾಡ್ತಾರೆ. ಹೀಗಾಗಿ ಇಡೀ ಬೀದಿ ದೀಪಗಳು ಕೂಡ ಆಫ್ ಆಗುತ್ತೆ. ಬೀದಿ ದೀಪ ಆಫ್ ಆಗ್ತಿದ್ದಂಗೆನೆ ಅಲ್ಲೇ ಇದ್ದಂತಹ ಕಿಡಿಗೇಡಿಗಳು ಈ ಒಂದು ಕಲ್ಲನ್ನ ತೂರುವಂತಹ ಕೆಲಸ ಮಾಡ್ತಾರೆ. ಒಂದು ಕಲ್ಲು ಗಣೇಶನ ಮೂರ್ತಿಗೆ ಬಂದು ಬಿದ್ದರೆ ಮತ್ತೊಂದು ಕಲ್ಲು ಅಲ್ಲಿರುವಂತಹ ವ್ಯಕ್ತಿಯ ತಲೆಗೆ ಬೀಳುತ್ತೆ. ಅದಾದ ನಂತರದಲ್ಲಿ ಪೊಲೀಸರು ಆ ಒಂದು ಹಿಂದೂಪರ ಕಾರ್ಯಕರ್ತಗಳನ್ನ ಮತ್ತೆ ಮೆರವಣಿಗೆಯಲ್ಲಿದ್ದಂತಹ ವ್ಯಕ್ತಿಗಳನ್ನ ಸಮಾಧಾನಪಡಿಸಿ ಕಳಿಸುವಂತಹ ಕೆಲಸವನ್ನು ಮಾಡ್ತಾರೆ. ಮಾರನೇ ದಿನ ಯಾವಾಗ ಹೋಗಿ ದೂರನ್ನ ಕೊಡ್ತಾರೋ ಆಗ ಆ ಮಸೀದಿಗೆ ಸಂಬಂಧಪಟ್ಟಂತಹ 20 ಜನರನ್ನ ಈಗ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸ ಮಾಡಿದ್ದಾರೆ. ಆ 20 ಜನರಲ್ಲಿ ಎಲ್ಲರೂ ಕೂಡ ಈ ಕಲ್ಲನ್ನ ಬಿಸಾಡಿದಂತಹ ವ್ಯಕ್ತಿ ಯಾರಂತೇಳಿ ಅವರು ಕೂಡ ಹೇಳಿದ್ದಾರೆ. ಆತನನ್ನು ಕೂಡ ಕಸ್ಟಡಿಗೆ ಪಡೆಯುವಂತಹ ಕೆಲಸವನ್ನ ಈಗ ಪೊಲೀಸರು ಮಾಡಿದ್ದಾರೆ. ಸ್ಮಿತಾ.
ರೈಟ್, ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ. ಎಲ್ಲ ರಾಧಾಂತಕ್ಕೆ ಕಾರಣವಾಗಿರುವ ಅಸಲಿ ಗಲಾಟೆ ನಡೆದದ್ದಾದ್ರೂ ಹೇಗೆ? ಮದ್ದೂರು ಇವತ್ತು ಕೊತ ಕೊತ ಕುದಿಲಿಕ್ಕೆ ಕಾರಣವಾದ ಆ ಗಲಾಟೆ ನಡೆದದ್ದು ಹೇಗೆ? ಇದ್ರ ಬಗ್ಗೆ republic kannada ದ ಬಳಿಯಲ್ಲಿ ಇಂಚಿಂಚು ಮಾಹಿತಿ ಇದೆ. ಕಲ್ಲು ತೂರಾಟದ ಎಕ್ಸ್ಕ್ಲೂಸಿವ್ ಮಾಹಿತಿ republic kannada ದ ಬಳಿ. ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ನಡೆದದ್ದು ಹೇಗೆ? ಎರಡೂ ಕಡೆ ಕೂಡ ವಾದ ಕೇಳೋಕ್ ಸಿಗ್ತಾ ಇದೆ. ಈಗಷ್ಟೇ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ಬಿಟ್ಟು ಹಿಂದೂ ಸಂಘಟನೆಗಳ ಕೈವಾಡ ಕೂಡ ಇರಬಹುದು ಅನ್ನೋ ಅನುಮಾನ ಇದೆ ಅಂತ ಹೇಳಿ. ಹಾಗಾದ್ರೆ ಕಲ್ಲೆಸೆದವ್ರು ಯಾರು ಮೊದಲು? ಅಸಲಿಗೆ ಗಲಾಟೆ ಆಗ್ಲಿಕ್ಕೆ ಕಾರಣವಾಗಿದ್ದೇನು? ಇದರ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. ನಿನ್ನೆ ರಾತ್ರಿ 8:20 ಸುಮಾರಿಗೆ ವಿಸರ್ಜನೆ ಮೆರವಣಿಗೆ ಆರಂಭ ಆಗಿದೆ. ಮೆರವಣಿಗೆ ವೇಳೆ ಬೀದಿ ದೀಪಗಳನ್ನ ಆರಿಸಿದ್ದಾರಂತೆ ಕಿಡಿಗೇಡಿಗಳು. ಬೀದಿ ದೀಪ ಆರ್ತಾ ಇದ್ದಂತೆ ಏಕಾಏಕಿ ಕಲ್ಲು ತೂರ್ಲಿಕ್ಕೆ ಪ್ರಾರಂಭ ಆಯಿತು. ಒಂದು ಕಲ್ಲು ಗಣೇಶ ಮೂರ್ತಿಗೂ ಕೂಡ ಬಿದ್ದಿದೆ, ಮತ್ತೊಂದು ಕಲ್ಲು ವ್ಯಕ್ತಿ ಮೇಲೆ ಬಿದ್ದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 20ಕ್ಕೂ ಹೆಚ್ಚು ಮಂದಿಯನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಮಸೀದಿ ಬಳಿ ಇರುವ ಸಿಸಿ ಕ್ಯಾಮೆರಾಗಳನ್ನ ಆಧರಿಸಿ ಈ ಬಂಧನ ಪ್ರಕ್ರಿಯೆ ಆಗಿದೆ. ಇಷ್ಟೆಲ್ಲ ಪೊಲೀಸರು ಮಾಡ್ತಿದ್ರು ಕೂಡ ನಮ್ಮ ಗೃಹ ಸಚಿವರಿಗೆ ಅನುಮಾನ. ಪೊಲೀಸರೇನೆ ಅರೆಸ್ಟ್ ಮಾಡಿರುವ ಈ ಸದ್ಯಕ್ಕೆ ಬಂಧನಕ್ಕೆ ಒಳಪಡಿಸಿರುವವರ ಹೆಸರನ್ನ ಬಿಡುಗಡೆ ಮಾಡಿ ಅದರಲ್ಲಿ ಅಷ್ಟೂ ಮಂದಿ ಕೂಡ ಮುಸಲ್ಮಾನರು ಅನ್ನೋದನ್ನ ತೋರಿಸಿದ್ರು ಕೂಡ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹಿಂದೂ ಸಂಘಟನೆಗಳ ಕೈವಾಡದ ಬಗ್ಗೆ ಅನುಮಾನ ಇದೆಯಂತೆ. ನೆನ್ನೆ ಯಾವ ರೀತಿಯಾಗಿ ಘಟನೆ ಆಯಿತು ಅನ್ನೋದರ ಡೀಟೇಲ್ಸ್ ಅನ್ನ ಗಮನಿಸಿದ್ರಿ, ಅದರ ಪರಿಣಾಮ ಈಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರುವ ದೃಶ್ಯಗಳು. ನಿನ್ನೆ ಆದ ಕಲ್ಲು ತೂರಾಟವನ್ನ ಖಂಡಿಸಿ ಇವತ್ತು ಪ್ರೊಟೆಸ್ಟ್ ಮಾಡಲಿಕ್ಕೆ ಹಿಂದೂಪರ ಸಂಘಟನೆಗಳು ಮುಂದಾದವು. ಆದ್ರೆ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭವಾಗ್ತಾ ಇದ್ದಂತೆ ಲಾಠಿ ಚಾರ್ಜ್ ಮಾಡಿಸಲಾಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳ ಮೇಲೆಲ್ಲ ಪೊಲೀಸರು ಲಾಠಿ ಎತ್ತಿರೋದು ಇದೀಗ ಆಕ್ರೋಶವನ್ನ ಮತ್ತಷ್ಟು ಹೆಚ್ಚು ಮಾಡಲಿಕ್ಕೆ ಕಾರಣವಾಗಿದೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ಗೃಹ ಸಚಿವರಿಗೆ ಅನುಮಾನ ಇದೆ, ಇಲ್ಲಿ ಹಿಂದೂ ಸಂಘಟನೆಗಳು ಅಥವಾ ಅಲ್ಲಿದ್ದ ಹಿಂದೂಗಳು ನಡೆಸ್ತಿದ್ದ ಗಣೇಶ ಮೆರವಣಿಗೆಯಲ್ಲಿ ಹಿಂದೂ ಸಂಘಟನೆಗಳದ್ದೇ ಕೈವಾಡ ಇರಬಹುದು ಅಂತ ಹೇಳಿ. ಆದ್ರೆ ಘಟನೆ ಹೇಗಾಯ್ತು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿರೋದು ವಿವರಿಸ್ತಾ ಹೋಗೋದಾದ್ರೆ.
ಸ್ಮಿತಾ, ಈಗ ಒಂದೇ ಕೋಮಿನ 20 ಜನರನ್ನ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಒಂದೊಮ್ಮೆ ಏನಾದರೂ ಗೃಹ ಸಚಿವರು ಹೇಳಿದ್ದೇ ನಿಜವಾಗಿದ್ರೆ ಒಂದೇ ಕೋಮಿನ 20 ಜನರು ಏನು ಅವ್ರನ್ನ ವಶಕ್ಕೆ ಪಡೆಯುವಂತಹ ಅವಶ್ಯಕತೆ ಇರಲಿಲ್ಲ. ಆದ್ರೆ ಇಲ್ಲಿರುವಂತಹ ಸ್ಥಳೀಯ ಪೊಲೀಸರು ಕೂಡ ಗೊತ್ತಿತ್ತು ಈ ಘಟನೆಯಲ್ಲಿ ಯಾರ ಕೈವಾಡ ಇದೆ ಅಂತ ಹೇಳ್ಬಿಟ್ಟು. ಈ ರಾಮ್ ರಹೀಮ್ ನಗರದಲ್ಲಿ ಗಣೇಶ ಮೂರ್ತಿ ಏನು ಒಂದು ವಿಸರ್ಜನೆ ಮೆರವಣಿಗೆ ಆರಂಭವಾದಂತಹ ನಂತರದಲ್ಲಿ ಅಲ್ಲೊಂದು ಮಸೀದಿ ಇದೆ. ಆ ಮಸೀದಿಯನ್ನು ಕ್ರಾಸ್ ಆಗ್ತಿದ್ದಂಗೆನೆ ಮಸೀದಿ ಪಕ್ಕದಲ್ಲಿದ್ದಂತಹ ಒಂದು ಕರೆಂಟಿನ ಕಂಬದಲ್ಲಿ ಇಡೀ ಆ ಬೀದಿ ದೀಪದ ಸ್ವಿಚ್ ಇತ್ತು. ಆ ಸ್ವಿಚ್ ನ ಏಕಾಏಕಿ ಆಫ್ ಮಾಡ್ತಾರೆ. ಅದು ಕೂಡ ಅಲ್ಲೇ ಇರುವಂತಹ ಮಸೀದಿಯ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಈಗ ಸೆರೆ ಆಗಿರುವಂತದ್ದು. ಜೊತೆಗೆ ಯಾವ ವ್ಯಕ್ತಿ ಅಲ್ಲಿಂದ ಕಲ್ಲು ಬಿಸಾಡಿನೋ ಆತನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸ ಕೂಡ ಮಾಡಿದ್ದಾರೆ. ಅದು ಕೂಡ ಅನ್ಯ ಕೋಮಿನ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಪೊಲೀಸರು 20 ಜನರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ಆ ಮಸೀದಿಗೆ ಸಂಬಂಧಪಟ್ಟಂತವರನ್ನು ಕೂಡ ಈಗ ದೃಢಪಡ್ತಿರುವಂತದ್ದು. ಇದೆಲ್ಲವೂ ಕೂಡ ಆ ಮಸೀದಿಯ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿದೆ. ನಿನ್ನೆ 8:20 ಸುಮಾರಿಗೆ ಗಣೇಶನ ವಿಸರ್ಜನೆ ಮೆರವಣಿಗೆ ಹೋಗ್ತಿದ್ದಂಗೆನೆ ಆ ಮಸೀದಿ ಪಕ್ಕದಲ್ಲೇ ಇದ್ದಂತಹ ಒಂದು ಕರೆಂಟ್ ಪೋಲಿನ ಸ್ವಿಚ್ ಅನ್ನು ಆಫ್ ಮಾಡ್ತಾರೆ. ಹೀಗಾಗಿ ಇಡೀ ಬೀದಿ ದೀಪಗಳು ಕೂಡ ಆಫ್ ಆಗುತ್ತೆ. ಬೀದಿ ದೀಪ ಆಫ್ ಆಗ್ತಿದ್ದಂಗೆನೆ ಅಲ್ಲೇ ಇದ್ದಂತಹ ಕಿಡಿಗೇಡಿಗಳು ಈ ಒಂದು ಕಲ್ಲನ್ನ ತೂರುವಂತಹ ಕೆಲಸ ಮಾಡ್ತಾರೆ. ಒಂದು ಕಲ್ಲು ಗಣೇಶನ ಮೂರ್ತಿಗೆ ಬಂದು ಬಿದ್ದರೆ ಮತ್ತೊಂದು ಕಲ್ಲು ಅಲ್ಲಿರುವಂತಹ ವ್ಯಕ್ತಿಯ ತಲೆಗೆ ಬೀಳುತ್ತೆ. ಅದಾದ ನಂತರದಲ್ಲಿ ಪೊಲೀಸರು ಆ ಒಂದು ಹಿಂದೂಪರ ಕಾರ್ಯಕರ್ತಗಳನ್ನ ಮತ್ತೆ ಮೆರವಣಿಗೆಯಲ್ಲಿದ್ದಂತಹ ವ್ಯಕ್ತಿಗಳನ್ನ ಸಮಾಧಾನಪಡಿಸಿ ಕಳಿಸುವಂತಹ ಕೆಲಸವನ್ನು ಮಾಡ್ತಾರೆ. ಮಾರನೇ ದಿನ ಯಾವಾಗ ಹೋಗಿ ದೂರನ್ನ ಕೊಡ್ತಾರೋ ಆಗ ಆ ಮಸೀದಿಗೆ ಸಂಬಂಧಪಟ್ಟಂತಹ 20 ಜನರನ್ನ ಈಗ ಪೊಲೀಸರು ವಶಕ್ಕೆ ಪಡೆಯುವಂತಹ ಕೆಲಸ ಮಾಡಿದ್ದಾರೆ. ಆ 20 ಜನರಲ್ಲಿ ಎಲ್ಲರೂ ಕೂಡ ಈ ಕಲ್ಲನ್ನ ಬಿಸಾಡಿದಂತಹ ವ್ಯಕ್ತಿ ಯಾರಂತೇಳಿ ಅವರು ಕೂಡ ಹೇಳಿದ್ದಾರೆ. ಆತನನ್ನು ಕೂಡ ಕಸ್ಟಡಿಗೆ ಪಡೆಯುವಂತಹ ಕೆಲಸವನ್ನ ಈಗ ಪೊಲೀಸರು ಮಾಡಿದ್ದಾರೆ. ಸ್ಮಿತಾ.
ರೈಟ್, ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ.